ಮೊದಲನೇ ವಿಭಕ್ತಿ ಪ್ರತ್ಯಯ ಯಾವುದಪ್ಪ ಅಂತಂದರೆ ಪ್ರಥಮ ವಿಭಕ್ತಿ ಪ್ರತ್ಯಯ ಊ ಕಾರಕ, ಉ ಅಂತಕ್ಕಂಥದ್ದು. ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದಪ್ಪ ಅಂತಂದರೆ ಉ ಅಂತಕ್ಕಂಥದ್ದು ವಿಭಕ್ತಿ ಪ್ರತ್ಯಯ, ಪ್ರಥಮ ವಿಭಕ್ತಿ ಪ್ರತ್ಯಯ. ಹಾಗಾದರೆ ಉ ಅಂತಕ್ಕಂಥದ್ದು ನೋಡ್ರಿ, ಇಲ್ಲಿ ಉದಾಹರಣೆಗಳನ್ನು ನೋಡಿದರೆ ಪ್ರಥಮ ಉ, ಮುದುಕನು ನಡೆದು ನಡೆದು ಬಳದಿದ ಬಳಲಿದನು ಅಂತೇಳಿದೆ. ಇಲ್ಲಿ ಮುದುಕನು ಅಂತಕ್ಕಂಥ ಪದದಲ್ಲಿ ಉ ಅಂತಕ್ಕಂಥ ಪ್ರತ್ಯಯ ಸೇರಿರುವುದರಿಂದ ಮುದುಕನು ಅಂಥೇಳಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈ ಮುದುಕ ಅಂತಕ್ಕಂಥದ್ದು, ಮುದುಕ ಅಂತಕ್ಕಂತಹ ಪ್ರತ್ಯಯ ಇದು ಈ ವಿಭ ನಾಮ ಪ್ರಕೃತಿಗೆ ಉ ಅಂತಕ್ಕಂಥದ್ದು ಸೇರಿ ಮುದುಕನು ಅಂತಕ್ಕಂಥದ್ದು ಏನಾಗಿದೆ, ನಾಮಪದವಾಯಿತು. ಈ ನಾಮಪದದಲ್ಲಿ ಉ ಅಂತಕ್ಕಂಥದ್ದು ಪ್ರತ್ಯಯ ಸೇರಿಕೊಂಡು ನಾಮ ವಿಭಕ್ತಿ ಪ್ರತ್ಯಯ ಸೇರಿ ಮುದುಕನು ನಡೆದು ನಡೆದು ಬಳಲಿದನು. ಒಬ್ಬ ಅವನು ಮುದುಕಿದಾನೆ, ವಯಸ್ಸು ಭಾಳ ಆಗೈತಿ, ಹಾಗಾಗಿ ಅವನು ಭಾಳ ನಡೆದ ನಡೆದ ಬಳಲಿದ ಅಂಥೇಳಿ ಅರ್ಥವನ್ನು ಕೊಡುತ್ತೆ. ಇಲ್ಲಿ ಮುದುಕ ಬ್ಯಾರೆ ಇದೇ ಹೂ ಬಿಟ್ಟು ಬ್ಯಾರೆ ಹಚ್ಚ್ರಿ ನೋಡೋಣ ಅನ್ನು ಅಂತ ಮುದುಕನನ್ನು ನಡೆದು ಬಳಲಿ ಬಳಲಿ ಬಳಲಿದ ನಡೆದು ನಡೆದು ಬಳಲಿದನು ಅನ್ನಕ್ಕೆ ಬರಂಗಿಲ್ಲ. ಆದರೆ ಪ್ರಥಮ ವಿಭಕ್ತಿನೇ ಹಚ್ಚಬೇಕಿಲ್ಲಿ. ಪ್ರಥಮ ವಿಭಕ್ತಿ ಪ್ರತ್ಯಯವನ್ನು ಹಚ್ಚಿದರೆ ಮಾತ್ರ ಈ ವಾಕ್ಯಕ್ಕೆ ಒಂದು ಅರ್ಥ ಬರುತ್ತೆ. ಈ ಅದೇ ಹೂ ಅನ್ನೋ ಸ್ಥಾನದೊಳಗೆ ಅನ್ನು ಹಚ್ಚರಿ ನೋಡೋಣ, ಮುದುಕನು ಮುದುಕನನ್ನು ನಡೆದು ನಡೆದು ಬಳಲಿದನು, ಅದಕ್ಕೆ ಅರ್ಥವೇ ಇರಂಗಿಲ್ಲ. ಹಾಗಾಗಿ ಈ ಹೂ ಅಂತಕ್ಕಂಥದ್ದು ಏನು ಹಚ್ಚಿದರೆ ಮಾತ್ರ ಈ ವಾಕ್ಯಕ್ಕೆ ಒಂದು ಅರ್ಥ ಬರುತ್ತೆ. ಅದೇ ರೀತಿಯಾಗಿ ನೋಡಿ ವಿದ್ಯಾರ್ಥಿಗಳೇ, ಮಕ್ಕಳು ಶಾಲೆಗೆ ಹೋದರು. ಮಕ್ಕಳು ಎಲ್ಲಿಗೆ ಹೋದ್ರಿ? ಶಾಲೆಗೆ ಹೋದ್ರಿ. ಯಾರು ಹೋದ್ರಿ? ಮಕ್ಕಳು. ಮಗು ಅಂತಕ್ಕಂಥ ಪದಕ್ಕೆ ಹೂ ಹಚ್ಚಿದ್ರು ಮಕ್ಕಳು, ಮಕ್ಕಳು ಶಾಲೆಗೆ ಹೋದರು ಅಂತೇಳಿ ಆಗುತ್ತೆ. ಅದೇ ಹುಡುಗರು ಬೀದಿಯಲ್ಲಿ ಗದ್ದಲ ಮಾಡುತ್ತಿದ್ದರು. ಹುಡುಗರು ಕೆಲವೊಂದು ನಾಲ್ಕೈದು ಜನ ಹುಡುಗರು ಸೇರ್ಕೊಂಡು ಏನು ಮಾಡಿದಾರೆ, ಬೀದಿ ಒಳಗೆ ಗದ್ದಲ ಮಾಡಕತ್ಯಾರ. ಹಾಗಾಗಿ ಹುಡುಗರು ಹೂ ಅಂತಕ್ಕಂಥ ಪ್ರತ್ಯಯ ಸೇರಿ ಏನಾಗುತ್ತೆ, ಇದು ಹುಡುಗರು ಬೀದಿಯಲ್ಲಿ ಗದ್ದಲ ಮಾಡುತ್ತಿದ್ದರು ಅಂತಕ್ಕಂಥ ಅರ್ಥವನ್ನು ನಾವಿಲ್ಲಿ ಅರ್ಥೈಸ್ಕೊಳ್ಬೋದು. ಹಾಗಾದರೆ ಇನ್ನೊಂದಿದೆ ನೋಡ್ರಿ, ರಾಮನು ಊರಿಗೆ ಹೋದನು. ಯಾರು ಊರಿಗೆ ಹೋದರು? ರಾಮನು ಊರಿಗೆ ಹೋದರು. ನೋಡ್ರಿ, ಅದ ಇಲ್ಲಿ ಅನ್ನು ಹಚ್ಚಿ ನೋಡ್ರಿ, ರಾಮನು ಹೂ ಬದಲು ಹೂ ಎಂಬ ಪ್ರತ್ಯಯದ ಬದಲು ಅನ್ನು ಹಚ್ಚಿದ್ರೆ ಅಂದರೆ ಏನಾಗುತ್ತೆ, ಇದು ರಾಮನನ್ನು ಊರಿಗೆ ಹೋದನು ಅನ್ನಕ್ಕೆ ಬರಂಗಿಲ್ಲ, ರಾಮನನ್ನು ಊರಿಗೆ ಹೋದಲು ಹೋದರು ಅಂಥೇಳಿ ಅನ್ನಕ್ಕೆ ಬರಂಗಿಲ್ಲ, ತಪ್ಪಾಗತ್ತೆ. ಹಾಗಾಗಿ ಪ್ರಥಮ ವಿಭಕ್ತಿ ಪ್ರತ್ಯಯವಾಗಿರ್ತಕ್ಕಂತಹ ಹೂವನ್ನು ಹಚ್ಚಿದರೆ ಮಾತ್ರ ಇದು ರಾಮನು ಊರಿಗೆ ಹೋದನು ಅಂಥೇಳಿ ಒಂದು ಕರೆಕ್ಟ್ ಸೆಂಟೆನ್ಸು ಫಾರ್ಮೇಷನ್ ಆಗುತ್ತೆ.
ಇಷ್ಟು ಏನಿದು ಪ್ರಥಮ ವಿಭಕ್ತಿ. ಹಾಗಾಗಿ ನಾಮ ಪ್ರಕೃತಿಗಳಿಗೆ ಅಥವಾ ನಾಮಪದಗಳಿಗೆ ಉ ಪ್ರತ್ಯಯವನ್ನು ಹಚ್ಚಿ ಮಾತಾಡಿದರೆ ಮಾತ್ರ ನಮಗೇನಾಗುತ್ತೆ, ಈ ಉದಾಹರಣೆಗಳು ಕರೆಕ್ಟಾಗಿ ಕನ್ನಡ ವ್ಯಾಕರಣದೊಳಗೆ ನಮಗೆ ಕರೆಕ್ಟಾಗಿ ಅರ್ಥವನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾದರೆ ಇನ್ನು ದ್ವಿತೀಯ ದ್ವಿತೀಯ ವಿಭಕ್ತಿ ಪ್ರತ್ಯಯದ ಪ್ರತ್ಯಯ ಯಾವುದಪ್ಪ ಅಂತಂದರೆ ಅನ್ನು ಅಂತಕ್ಕಂಥದ್ದು. ನೋಡ್ರಿ ಇಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಅಂತಕ್ಕಂಥದ್ದು. ಹಾಗಾದರೆ ಇಲ್ಲಿ ನೋಡ್ರಿ, ಎಲ್ಲನೂ ಇವರೆಲ್ಲ ಏನದಲ್ಲ ಈ ವಾಕ್ಯದೊಳಗೆ ಕರ್ತೃಗಳಿವರು. ಇವರೆಲ್ಲ ಏನಿವರು ಈ ವಾಕ್ಯದೊಳಗೆ ನಾಲ್ಕು ವಾಕ್ಯದೊಳಗೆ ಏನದಾರಲ್ಲ, ಮುದುಕಾಗಿರ್ಬೋದು, ಮಕ್ಕಳಾಗಿರ್ಬೋದು, ಹುಡುಗರಾಗಿರ್ಬೋದು, ರಾಮ ಆಗಿರ್ಬೋದು, ಇವರೆಲ್ಲ ಕರ್ತೃಪದಗಳು. ಇವರೆಲ್ಲ ಕರ್ತೃಗಳು ಕರ್ತೃಗಳು ಇವರೆಲ್ಲ. ಅಂದರೆ ಯಾವ ವಾಕ್ಯದಲ್ಲಿ ಕರ್ತೃ ಕರ್ಮ ಕ್ರಿಯಾ ಅಂತೇಳಿ ಏನಿದೆ ನಮ್ಮ ವ್ಯಾಕರಣದಲ್ಲಿ, ಅದರಲ್ಲಿ ಕರ್ತೃಗಳು ಈ ರಾಮ, ಹುಡುಗ, ಮಕ್ಕಳು, ಮುದುಕರು ಅಂತಕ್ಕಂಥದ್ದು ಕರ್ತೃಪದಗಳಿವೆಲ್ಲ. ಈ ಕರ್ತೃಪದಗಳಿಗೆ ಉ ಅಂತಕ್ಕಂಥ ಪ್ರತ್ಯಯ ಸೇರಿ ಏನಾಗುತ್ತೆ, ನಮಗೆ ಪ್ರಥಮ ವಿಭಕ್ತಿದ ವಾಕ್ಯ ರೆಡಿಯಾಗುತ್ತೆ. ಅದೇ ರೀತಿ ದ್ವಿತೀಯ ಅನ್ನು ಅಂತಕ್ಕಂಥದ್ದು, ಅನ್ನು ಅಂತಕ್ಕಂಥದ್ದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ನೋಡ್ರಿ, ಅವಳು ಹೂವನ್ನು ಕಿತ್ತುಕೊಂಡಳು, ಅವಳು ಹೂವನ್ನು ಕಿತ್ತುಕೊಂಡಳು. ಈ ಹೂವು ಅಂತಕ್ಕಂಥ ಪದಕ್ಕೆ, ಕರ್ಮ ಪದಕ್ಕೆ ಏನಾಗಿದೆ, ಅನ್ನು ಅಂತಕ್ಕಂಥ ಪ್ರತ್ಯಯ ಸೇರಿಕೊಂಡಿದೆ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಯಾವುದ್ರಿ, ಅನ್ನು ಅಂತಕ್ಕಂಥದ್ದು. ಈ ಹೂವನ್ನು ಅಂತಕ್ಕಂಥ ಕರ್ಮಪದಕ್ಕೆ ಅನ್ನು ಅಂತಕ್ಕಂಥದ್ದು ಏನಾಗಿದೆ, ಪ್ರತ್ಯಯ ಸೇರಿರೋದ್ರಿಂದ ಈ ವಾಕ್ಯ ಪೂರ್ಣವಾದ ಅರ್ಥವನ್ನು ಪಡ್ಕೊಳ್ಳುತ್ತೆ. ಅವಳು ಹೂವನ್ನು ಕಿತ್ತುಕೊಂಡಳು, ಅವಳು ಹೂವನ್ನು ಕಿತ್ತುಕೊಂಡಳು. ಇಲ್ಲಿ ನೋಡ್ರಿ, ನಾವು ಪಾಠವನ್ನು ಕಲಿತೆವು, ನಾವು ಪಾಠವನ್ನು ಕಲಿತೆವು ಅಂದರೆ ಈ ಪಾಠ ಅಂತಕ್ಕಂತಹ ಏನು ಕರ್ಮಪದವಿದೆಯಲ್ಲ, ಈ ಕರ್ಮಪದಕ್ಕೆ ಅನ್ನು ಅಂತಕ್ಕಂಥದ್ದು ಏನಾಗಿದೆ, ಸೇರಿಕೊಂಡು ಪಾಠವನ್ನು ಅಂಥೇಳಿ ನಾಮ ಕರ್ಮಪದವಾಗುತ್ತೆ. ಆಗ ನಾವು ಪಾಠವನ್ನು ಕಲಿತೇವು ಅಂತಕ್ಕಂಥದ್ದು ದ್ವಿತೀಯ ವಿಭಕ್ತಿಗೆ ಉದಾಹರಣೆಯಾಗಿ ಕನ್ವರ್ಟ್ ಆಗುತ್ತೆ. ಅದೇ ರೀತಿ ನೋಡಿ ಇಲ್ಲಿ, ಮಕ್ಕಳು ಆಟವನ್ನು ಆಡಿದರು. ಈ ಆಟವನ್ನು ಆಡಿದರು ಅಂದರೆ ಈ ಆಟವನ್ನು, ಆಟ ಅಂತಕ್ಕಂತಹ ಪದಕ್ಕೆ ನಾಮ ಪ್ರಕೃತಿಗೆ ಏನಾಗತ್ತೆ, ಅನ್ನು ಅಂತಕ್ಕಂತಹ ದ್ವಿತೀಯ ವಿಭಕ್ತಿ ಪ್ರತ್ಯಯ ಹತ್ತಿತು ಅಂತಂದರೆ ಆಟವನ್ನು ಆಗುತ್ತೆ. ಆಗ ಮಕ್ಕಳು ಆಟವನ್ನು ಆಡಿದರು, ಮಕ್ಕಳು ಏನೋ ಆಡಿದಾರ, ಆಟವನ್ನು ಆಡಿದರು ಅಂತೇಳಿ ಏನಾಗುತ್ತೆ, ಇದು ಒಂದು ದ್ವಿತೀಯ ವಿಭಕ್ತಿ ಪ್ರತ್ಯಯದ ವ್ಯಾಖ್ಯೆ ಆಗುತ್ತೆ. ಅದೇ ರೀತಿ ಸಂಗೀತ ಹಾಡನ್ನು ಹಾಡಿದಳು. ಸಂಗೀತ ಅಂತಕ್ಕಂಥ ಒಬ್ಬ ಹುಡುಗಿ ಏನು ಮಾಡ್ತಾಳೆ, ಹಾಡು ಹಾಡ್ತಾಳಂತ. ಅದನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು ಅಂತಕ್ಕಂಥ ಪದವನ್ನು ನಾವು ಹಚ್ಚಿದರೆ ನಮಗೆ ಏನಾಗುತ್ತೆ, ಸಂಗೀತ ಹಾಡನ್ನು ಹಾಡಿದಳು ಅಂಥೇಳಿ ಅರ್ಥವನ್ನು ಕೊಡುತ್ತೆ. ಹೀಗೆ ಅನ್ನು ಅಂತಕ್ಕಂಥದ್ದು ಏನಾಗುತ್ತೆ, ಆ ದ್ವಿತೀಯ ವಿಭಕ್ತಿಯಲ್ಲಿ ನಮಗೆ ಎಲ್ಲ ಈ ಅನ್ನು ಅಂತಕ್ಕಂಥದ್ದು ಪ್ರತ್ಯಯ ಎಲ್ಲಿ ಹತ್ತುತ್ತ ಅಂತಂದರೆ ಕರ್ಮಪದಗಳಿಗೆ ಹತ್ತುತ್ತೆ. ನೋಡ್ರಿ, ಇಲ್ಲಿ ಕರ್ತೃಪದಕ್ಕೆ ಹತ್ತಿದರೆ ಇದು ಕರ್ಮಪದಕ್ಕೆ, ಹಾಗಾಗಿ ಇದನ್ನು ಕರ್ಮಕಾರಕ, ಇದು ಕರ್ತೃಕಾರಕ ಆಗಿ ಪ್ರಥಮ ಕರ್ತೃಕಾರಕವಾದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕರ್ಮಕಾರಕ ಆಗತ್ತೆ. ಹಾಗಾಗಿ ಆದರೆ ಇಲ್ಲಿ ನೋಡ್ರಿ, ಅನ್ನು ಮತ್ತು ಉ ಇವೆರಡು ಏನಾಗುತ್ತೆ, ಕಾರಕಗಳಲ್ಲಿಯೂ ಕೂಡ ಕರ್ತೃಕಾರಕ ಮತ್ತು ಕರ್ಮಕಾರಕವಾಗಿ ಕೆಲಸವನ್ನು ಮಾಡ್ತಾವ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಹಾಗಾದರೆ ಮುಂದಿನ ವಿಭಕ್ತಿ ಪ್ರತ್ಯಯ ಯಾವುದಪ್ಪ ಅಂತಂದರೆ ತೃತೀಯ ವಿಭಕ್ತಿ ಪ್ರತ್ಯಯ. ತೃತೀಯ ವಿಭಕ್ತಿ ಪ್ರತ್ಯಯ ಯಾವುದು? ಇಂದ ಅಂತಕ್ಕಂಥದ್ದು ತೃತೀಯ ವಿಭಕ್ತಿ ಪ್ರತ್ಯಯ. ಈ ಇಂದ ತೃತೀಯ ವಿಭಕ್ತಿ ಪ್ರತ್ಯಯ ನೋಡ್ರಿ, ಅವನು ಕತ್ತಿಯಿಂದ ಕತ್ತರಿಸಿದನು. ನೋಡ್ರಿ, ಅಂದರೆ ಇಲ್ಲಿ ಸಾಧನ ಇದೆ, ಯಾವುದೋ ಒಂದು ಸಾಧನವನ್ನು ಇಟ್ಕೊಂಡು ಕೆಲಸ ನಡೀತಿರ್ತೈತಿ. ಒಂದು ಯಾವುದೋ ಸಾಧನ, ಯಾವ ಸಾಧನ ಇದೆ? ಕತ್ತಿ ಅಂತಕ್ಕಂಥ ಒಂದು ಸಾಧನ ಇದೆ. ಈ ಸಾಧನದಿಂದ ಕೆಲಸ ಆಗಾಕತೈತಿ. ಯಾವ ಕೆಲಸ ಆಗತೈತಿ? ಕತ್ತರಿಸುವ ಕೆಲಸ ಆಗಾಕತೈತಿ. ಹಾಗಾಗಿ ಈ ತೃತೀಯ ವಿಭಕ್ತಿ ಪ್ರತ್ಯಯ ಸಾಧನದಿಂದ ಕೆಲಸ ಆಗೋದ್ರಿಂದ ಇಲ್ಲಿ ಇಂದ ಎಂಬ ಪ್ರತ್ಯಯ ಹಚ್ಚಿ ಏನಾಗುತ್ತೆ, ಕತ್ತಿಯಿಂದ ಕತ್ತರಿಸಿದನು ಅಂತೇಳಿ ಆಗುತ್ತೆ. ಹ ಇಲ್ಲಿ ನೋಡ್ರಿ, ಸೆಕೆಂಡ್ ಒನ್ನು, ಅವಳು ಪೆನ್ನಿನಿಂದ ಬರೆದಳು. ನೋಡ್ರಿ, ಅವಳು ಎದರಿಂದ ಬರೆದಳು ಅಂತಕ್ಕಂಥದ್ದು ಪೆನ್ನಿನಿಂದ, ಪೆನ್ನು ಎಂಬ ಸಾಧನದಿಂದ ಏನಾಗುತ್ತೆ ಇಲ್ಲಿ ಕೆಲಸ ಆಗ್ತಿದೆ. ಈ ಕೆಲಸ ಬರೆಯುವ ಕೆಲಸ ಮುಗಿಬೇಕಾಗಿತ್ತು ಅಂತಂದರೆ, ಬರೆದದ್ದು ಕೆಲಸ ಮುಗಿದಿತ್ತು ಅಂತಂದರೆ ಯಾವುದರಿಂದ ಬರೆದಿದ್ದಳು ಅಂತಂದರೆ ಪೆನ್ನಿನಿಂದ ಬರೆದಿದ್ದಳು. ಅಂದರೆ ಈ ತೃತೀಯ ವಿಭಕ್ತಿ ಇಂದ ಅಂತಕ್ಕಂಥದ್ದೇ ಸಾಧನದಿಂದ ಕೆಲಸ ಆಗುತ್ತೆ. ನೋಡ್ರಿ, ಇಲ್ಲಿ ಮೇಲೆ ಕತ್ತಿಯಿಂದ ಕೆಲಸ ಆಯಿತು, ಎರಡನೇ ಉದಾಹರಣೆಯಲ್ಲಿ ಪೆನ್ನಿನಿಂದ ಕೆಲಸ ಆಯಿತು. ಈ ಕತ್ತಿ ಮತ್ತು ಪೆನ್ನು ಅಂತಕ್ಕಂಥದ್ದು ಏನಿವು ಅಂತಂದರೆ ಸಾಧನಗಳು. ಹಾಗಾಗಿ ಅದರಿಂದ ಏನಾಗುತ್ತೆ, ಕೆಲಸ ಆಗುತ್ತೆ. ನೋಡ್ರಿ, ಅವನು ಕಲ್ಲಿನಿಂದ ಹೊಡೆದನು. ನೋಡ್ರಿ, ಯಾವುದೋ ಅದಾನ ಹೋಗುವಾಗ ಒಟ್ಟು ಕಲ್ಲಲ್ಲೇ ಒಗದಾನ ಯಾರಿಗೋ, ಕಲ್ಲಿನಿಂದ ಏನು ಮಾಡ್ತಾನೆ, ಹೊಡೆದನು, ಯಾರಿಗೋ ಕಲ್ಲಿನಿಂದ ಹೊಡೆದಾನ. ಇಲ್ಲೊಂದು ಸಾಧನ ಇದೆ, ಕಲ್ಲು ಅಂತಕ್ಕಂಥ ಒಂದು ಸಾಧನ ಇದೆ. ಈ ಸಾಧನವನ್ನು ಯೂಸ್ ಮಾಡಿಕೊಂಡು ಯಾರಿಗೋ ಏನು ಮಾಡಿದಾನ, ಕಲ್ಲಿನಿಂದ ಹೊಡೆದಿದ್ದಾನೆ. ಹಾಗಾಗಿ ಈ ಸಾಧನ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಕೋಬೋದು. ಇನ್ನು ಗಾಳಿಯಿಂದ ನೋಡ್ರಿ, ಗಾಳಿ ಎಂಬ ಸಾಧನದಿಂದ ಏನು ತೆಗೆದೈತಿ, ಬಾಗಿಲು ಮುಚ್ಚಿದೆ. ಗಾಳಿ ಎಂಬ ಸಾಧನ ಇದೆ, ಆ ಗಾಳಿ ಎಂಬ ಸಾಧನದಿಂದ ಬಾಗಿಲು ಮುಚ್ಚೈತಿ. ಜೋರು ಗಾಳಿ ಬೀಸೈತಿ, ಬಾಗಿಲು ತೆಗೆದದ್ದ ಇತ್ತು. ಗಾಳಿ ಬಂದ ನಂತರ ಏನಾಯಿತು, ಬಾಗಿಲು ಮುಚ್ಕೊಂಡ್ಬಿಡ್ತು ಅಂತ ಹೇಳ್ತಿದ್ದಾರೆ ಇಲ್ಲಿ. ಹಾಗಾಗಿ ಈ ತೃತೀಯ ವಿಭಕ್ತಿ ಇಂದ ಎಂಬ ವಿಭಕ್ತಿ ಪ್ರತ್ಯಯದಿಂದ ಯಾವುದಕ್ಕೆ ಹತ್ತುತ್ತೆ ಅಂತಂದರೆ ಇದು ವಾಕ್ಯದ ಸಾಧನಗಳು ಆ ವಸ್ತುವಿನಿಂದ ಅಥವಾ ಆ ಸಾಧನದಿಂದ ಕಾರ್ಯ ಪೂರ್ಣಗೊಳ್ತಿತ್ತಂದರೆ ನೋಡ್ರಿ, ಗಾಳಿ ಬಂದೈತಂತನ ಬಾಗಿಲು ಮುಚ್ಚೈತಿ.
ಕಲ್ಲು ಐತೆ ಅಂತನ ಹೊಡೆದಿದ್ದಾನೆ ಅವನು, ಪೆನ್ ಐತೆ ಅಂತನ ಬರೆದಿದ್ದಾಳೆ, ಕತ್ತಿ ಐತೆ ಅಂತನ ಕತ್ತರಿಸಿದಾರೆ. ಈ ರೀತಿ ಒಂದು ಸಾಧನದಿಂದ ಏನಾದರೂ ಕೆಲಸ ಆಕ್ಕಿತ್ತು ಅಂತಂದರೆ ಆಗ ಇಂದ ಅಂತಕ್ಕಂಥ ತೃತೀಯ ವಿಭಕ್ತಿ ಪ್ರತ್ಯಯ ಹತ್ತಿ ಆ ವಾಕ್ಯವನ್ನು ನಾವು ಏನು ಮಾಡ್ಬೋದು, ಪೂರ್ಣಗೊಳಿಸ್ಬೋದು ಅಂತಕ್ಕಂಥದ್ದು. ಆಯ್ತಲ್ಲ, ಇದು ತೃತೀಯ ವಿಭಕ್ತಿ. ಹಾಗಾದರೆ ಇನ್ನು ಚತುರ್ಥಿ ವಿಭಕ್ತಿ ಪ್ರತ್ಯಯ ಯಾವುದು ಅಂತಂದರೆ ಇಲ್ಲಿ ಗೆ ಅಂತಕ್ಕಂಥ ಪ್ರತ್ಯಯ ಹತ್ತುತ್ತೆ, ಇಗೆ ಅಂತಕ್ಕಂಥ ಪ್ರತ್ಯಯ ಹತ್ತುತ್ತೆ, ಕೆ ಅಂತಕ್ಕಂಥ ಪ್ರತ್ಯಯ ಹತ್ತುತ್ತೆ, ನೆಕ್ಸ್ಟು ಅಕ್ಕೆ ಅಂತಕ್ಕಂಥ ಪ್ರತ್ಯಯ. ಇವುಗಳನ್ನು ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು ಅಂತೇಳಿ ಕರಿತೀವಿ. ಗೆ, ಇಗೆ, ಕೆ, ಅಕ್ಕೆ ಅಂತಕ್ಕಂಥ ಪ್ರತ್ಯಯಗಳು ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು. ಹಾಗಾದರೆ ಏನು ಉದಾಹರಣೆ ನೋಡೋಣ. ಹಾಗಾದರೆ ಗೆಯಲ್ಲಿ ಅವನು ಸೀತೆಗೆ ಹೂ ಕೊಟ್ಟನು. ನೋಡ್ರಿ ಇಲ್ಲಿ ಏನಾಗಿದೆ, ಒಬ್ಬರು ಕೊಡಾಕತ್ಯಾರ, ಇನ್ನೊಬ್ಬರು ಇಸ್ಕೊಳತ್ಯಾರ. ಅವನು ಸೀತೆಗೆ ಹೂ ಕೊಟ್ಟನು. ಅವನು ಬರೇ ಬಿಡ್ರಿಲ್ಲ, ಗೇ ಬಿಡ್ರಿ, ಇದನ್ನು ಗೇ ಬಿಟ್ರಿ ಅಂತಂದರೆ ಏನಾಗತ್ತ, ಅವನು ಸೀತೆ ಹೂ ಕೊಟ್ಟನು ಅಂದರೆ ಈ ವಾಕ್ಯಕ್ಕೆ ಅರ್ಥವೇ ಇರಂಗಿಲ್ಲ. ಹಾಗಾಗಿ ಈ ಚತುರ್ಥಿ ವಿಭಕ್ತಿ ಪ್ರತ್ಯಯ ಬಂದಾಗ ಗೆ ಅಂತಕ್ಕಂಥದ್ದು ಬತ್ತಂದರೆ ಒಬ್ಬರು ಕೊಡ್ತಿರ್ತಾರ, ಇನ್ನೊಬ್ರು ಇಸ್ಕೊಳ್ತಿರ್ತಾರ. ಸಾಮಾನ್ಯವಾಗಿದು ಅವನು ಸೀತೆಗೆ ಹೂ ಕೊಟ್ಟನು, ಸೀತೆ ರಾಮನಿಗೆ ಹೂ ಕೊಟ್ಟಳು. ಈ ರೀತಿ ಒಬ್ಬರು ಕೊಡೋರು ಇನ್ನೊಬ್ರು ಇಸ್ಕೊಳ್ಳೋರು ಇದ್ದರು ಅಂತಂದರೆ ಅಲ್ಲಿ ಗೆ ಪ್ರತ್ಯಯ ಬರುತ್ತೆ, ಅದು ಚತುರ್ಥಿ ವಿಭಕ್ತಿ ಪ್ರತ್ಯಯ ಆಗಿರುತ್ತದೆ. ಹಾಗಾಗಿ ಇಲ್ಲಿ ಅವನು ಸೀತೆಗೆ ಹೂ ಕೊಟ್ಟನು ಅಂತೇಳಿ. ಇಲ್ಲಿ ನೋಡ್ರಿ, ಈಗಾಗಲೇ ಊಟಕ್ಕೆ ಹೊತ್ತಾಯಿತು. ನೋಡ್ರಿ ಇಲ್ಲಿ ಹೊತ್ತಾಯಿತು ಅಂತಂದರೆ ಇಲ್ಲಿ ಸಮಯವನ್ನು ಹೇಳ್ತಿದೆ, ಕೆ ಅಂತಕ್ಕಂಥ ಪ್ರತ್ಯಯ. ಈಗಾಗಲೇ ಊಟಕ್ಕೆ ಹೊತ್ತಾಯಿತು ಅಂದರೆ ಕೆ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಸಮಯವನ್ನು ಬಿಂಬಿಸ್ತಿರುತ್ತೆ. ಊಟಕ್ಕೆ ಹೊತ್ತಾಯಿತು, ಅಲ್ಲೆಲ್ಲೋ ಹೋಗುವುದಿತ್ತು, ಹೋಗಲಿಕ್ಕೆ ಹೊತ್ತಾಯಿತು, ಅವನು ಬರಲಿಕ್ಕೆ ಇನ್ನೂ ಟೈಮ್ ಬೇಕು. ಈ ರೀತಿಯಾಗಿ ಸಮಯವನ್ನು ಏನಾದರೂ ಅದು ನಮಗೆ ಹೇಳ್ತಿತ್ತು ಅಂತಂದರೆ ಆಗ ಚತುರ್ಥಿ ವಿಭಕ್ತಿ ಪ್ರತ್ಯಯ ಆಗಿರ್ತಕ್ಕಂತಹ ಕೆ ಅಂತಕ್ಕಂಥದ್ದು ಇಲ್ಲಿ ಪ್ರತ್ಯಯ ಹತ್ತುತ್ತೆ. ಸಮಯವನ್ನು ಹೇಳ್ತಿತ್ತು ಅಂತಂದರೆ ಅವನು ಹತ್ತು ಗಂಟೆಗೆ ಬರಬೇಕಿತ್ತು, ಹತ್ತಕ್ಕೆ ಬರಬೇಕಿತ್ತು, ಅವನು ಒಂಬತ್ತಕ್ಕೆ ಹೋಗುವನಿದ್ದಾನೆ. ಈ ರೀತಿ ಏನಾದರೂ ಸಮಯವನ್ನು ಆ ಪದ ಅಥವಾ ಆ ವಾಕ್ಯ ಹೇಳಬೇಕಾಗಿತ್ತು ಅಂದರೆ ಚತುರ್ಥಿ ವಿಭಕ್ತಿ ಪ್ರತ್ಯಯದ ಪ್ರತ್ಯಯ ಆಗಿರ್ತಕ್ಕಂಥ ಕೆ ಅಂತಕ್ಕಂಥ ಪ್ರತ್ಯಯವನ್ನು ನಾವು ಬಳಸಬೇಕಾಗತ್ತೆ. ಹಾಗಾಗಿ ಆದರೆ ಅದೇ ರೀತಿ ಇನ್ನೊಂದು ನೋಡ್ರಿ ಇಲ್ಲಿ, ಬೆಟ್ಟದಿಂದ ಕೆಳಕ್ಕೆ ಇಳಿಯುವುದು ಸುಲಭ. ಒಂದು ದೊಡ್ಡ ಬೆಟ್ಟಿದೆ, ಆದರೆ ಸ್ಲೋಪ್ ಇರೋದ್ರಿಂದ ಇಳ್ಯಾಕ ಭಾಳ ಸುಲಭ ಅಂಥೇಳಿ ಆ ವಾಕ್ಯ ಹೇಳ್ತಿದೆ. ಇಲ್ಲಿ ನೋಡ್ರಿ, ಬೆಟ್ಟದಿಂದ ಕೆಳಕ್ಕೆ ಇಳಿಯುವುದು, ಕೆಳಗೆ ಪ್ಲಸ್ ಅಕ್ಕೆ ಅಂದರೆ ಕೆಳಗೆ ಮೇಲ್ಗೆ ಮೇಲೆ.
ಈ ರೀತಿಯಾದಂತಹ ದಿಕ್ಕುಗಳನ್ನು ಹೇಳ್ತಿತ್ತು ಅಂತಂದರೆ ಅಲ್ಲಿ ಅಕ್ಕೆ ಅಂತಕ್ಕಂಥ ಪ್ರತ್ಯಯವನ್ನು ನಾವು ಸೇರಿಸ್ಬೇಕಾಗತ್ತೆ. ಅವನು ಮೇಲಕ್ಕೆ ಹೋದನು, ನಾನು ಕೆಳಕ್ಕೆ ಹೋಗುವೆನು, ಈ ರೀತಿಯಾದಂತಹ ವಾಕ್ಯಗಳಲ್ಲಿ ನಾವು ಏನಾದರೂ ದಿಕ್ಕುಗಳನ್ನು ಹೇಳ್ತಿತ್ತು ಅಂತಂದರೆ ನಾವು ಚತುರ್ಥಿ ವಿಭಕ್ತಿ ಪ್ರತ್ಯಯದ ಪ್ರತ್ಯಯವಾಗಿರ್ತಕ್ಕಂತಹ ಅಕ್ಕೆ ಅಂತಕ್ಕಂತಹ ಪ್ರತ್ಯಯವನ್ನು ನಾವು ಬಳಸಬೇಕಾಗತ್ತೆ. ಹುಲಿಯು ಕೆಳಕ್ಕೆ ಇಳಿಯಿತು, ನಾವು ಮೇಲಕ್ಕೆ ಹೋದೆವು ಅಂತೇಳಿ ಅರ್ಥವನ್ನು ಇಲ್ಲಿ ಕೊಡುತ್ತೆ. ಬೆಟ್ಟದಿಂದ ಕೆಳಕ್ಕೆ ಇಳಿಯುವುದು ಬಹಳ ಸುಲಭ ಅಂತೇಳಿ ಅರ್ಥವನ್ನು ನಾವು ಚತುರ್ಥಿ ವಿಭಕ್ತಿ ಪ್ರತ್ಯಯದಲ್ಲಿ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಇನ್ನೊಂದಿದೆ ನೋಡ್ರಿ ಇಲ್ಲಿ, ನಾನು ದೇವರಿಗೆ ನಮನ ಮಾಡಿದೆನು. ಯಾರಿಗೋ ನಮನ ಮಾಡಿದ್ದೇನೆ. ಯಾರಿಗೆ ನಮನ ಮಾಡಿದೆ? ದೇವರಿಗೆ ನಮನ ಮಾಡಿದೆ. ಗೆ ಯಾರಿಗೆ, ಹೀಗೆ ಅಂತಕ್ಕಂಥದ್ದು ಅವರಿಗೆ, ದೇವರಿಗೆ, ಕಾಡಿಗೆ, ಈ ರೀತಿಯಾದಂಥ ಒಂದು ನಮನವನ್ನು ಏನೋ ಕೃತಜ್ಞತೆಯನ್ನು ಸಲ್ಲಿಸ್ತಿದ್ವಿ ಅಂತಂದರೆ ನಾವು ಹೀಗೆ ಅಂತಕ್ಕಂಥ ಪ್ರತ್ಯಯವನ್ನು ಹಚ್ಚಿಕೊಂಡು ಏನು ಮಾಡ್ತೀವಿ, ಕನ್ನಡ ವಾಕ್ಯಗಳನ್ನು ರಚನೆ ಮಾಡ್ತೀವಿ. ಇವು ಚತುರ್ಥಿ ವಿಭಕ್ತಿ ಪ್ರತ್ಯಯಗಳು. ನೋಡ್ರಿ, ಮೊದಲಿನ ಗೆ ಇರ್ತಕ್ಕಂಥದ್ದು ಒಬ್ರು ಇಸ್ಕೊಳ್ತಿರ್ತಾರ, ಇನ್ನೊಬ್ರು ಕೊಡ್ತಿರ್ತಾರ. ಅಂತಂದರೆ ಅವನು ಸೀತೆಗೆ ಹೂ ಕೊಟ್ಟನು ಅಂದರೆ ಅವನು ಅವಳಿಗೆ ಏನೋ ಕೊಟ್ಟಿದ್ದಾನ, ಹಿಂಗೇನಾದರೂ ಇತ್ತು ಅಂತಂದರೆ ಅಲ್ಲಿಗೆ ಚತುರ್ಥಿ ವಿಭಕ್ತಿ ಪ್ರತ್ಯಯದ ಪ್ರತ್ಯಯ ಆಗಿರ್ತಕ್ಕಂತಹ ಗೆ ಅಂತಕ್ಕಂಥದ್ದು ಬರುತ್ತೆ. ಈಗಾಗಲೇ ಊಟಕ್ಕೆ ಅಂದರೆ ಸಮಯವನ್ನು ಏನಾದರೂ ಹೇಳ್ತಿತ್ತು ಅಂತಂದರೆ ಅಷ್ಟಕ್ಕೆ ಯಾವ ಹೋದ, ಇಷ್ಟಕ್ಕೆ ಇವ್ರು ಬಂದರು, ಈ ರೀತಿಯಾಗಿ ಹೇಳ್ತಿತ್ತು ಅಂತಂದರೆ ಅದೇ ಚತುರ್ಥಿ ವಿಭಕ್ತಿ ಪ್ರತ್ಯಯವಾಗಿರ್ತಕ್ಕಂಥ ಕೆ ಅಂತಕ್ಕಂಥದ್ದು ತಿಳಿಸುತ್ತೆ. ಅದೇ ರೀತಿ ಬೆಟ್ಟದಿಂದ ಕೆಳಕ್ಕೆ ಅಂದರೆ ದಿಕ್ಕುಗಳನ್ನು ಮೇಲಕ್ಕೆ ಕೆಳಕ್ಕೆ ಈ ರೀತಿಯಾದಂಥ ಸೂಚನೆಗಳನ್ನು, ದಿಕ್ಕುಗಳ ಸೂಚನೆಯನ್ನು ಹೇಳ್ತಿತ್ತು ಅಂತಂದರೆ ಅದು ಅಕ್ಕೆ ಅಂತಕ್ಕಂತಹ ಪ್ರತ್ಯಯದಿಂದ ನಮಗೆ ಗೊತ್ತಾಗುತ್ತೆ, ಅದು ಚತುರ್ಥಿ ವಿಭಕ್ತಿ ಪ್ರತ್ಯಯದು. ಇನ್ನು ದೇವರಿಗೆ ಒಬ್ಬರಿಗೆ ಕೃತಜ್ಞತೆ ಆಗಿರ್ಬೋದು, ನಮನ ಆಗಿರ್ಬೋದು ಸಲ್ಲಿಸ್ತಿತ್ತು ಅಂತಂದರೆ ಆಗ ನಮಗೆ ಇಗೆ ಅಂತಕ್ಕಂತಹ ಚತುರ್ಥಿ ವಿಭಕ್ತಿ ಪ್ರತ್ಯಯದ ಪ್ರತ್ಯಯ ಏನಾಗುತ್ತೆ ಅಲ್ಲಿ ಹತ್ತುತ್ತೆ. ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಮುಂದೆ ಯಾವುದಿದೆ ಅಂತಂದರೆ ಪಂಚಮಿ ವಿಭಕ್ತಿ ಪ್ರತ್ಯಯ. ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ ಅಂತೇಳಿ ನಾವು ಬಳಸ್ತೀವಿ. ಹಾಗಾಗಿ ವಾಕ್ಯಗಳಲ್ಲಿ ಸಾಮಾನ್ಯವಾಗಿ ಏನಾಗುತ್ತಾ, ಪಂಚಮಿ ಮತ್ತು ತೃತೀಯ ವಿಭಕ್ತಿ ಪ್ರತ್ಯಯ ವಾಕ್ಯಗಳನ್ನು ನೋಡಿದಾಗ ಸೇಮ್ ಇದೆ ಅಂತೇಳಿ ಅನಿಸುತ್ತೆ. ಆದರೆ ಈ ಪಂಚಮಿ ವಿಭಕ್ತಿ ಪ್ರತ್ಯಯ ಮತ್ತು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೂ ಏನಾಗಿದೆ ಅಂತಂದರೆ ವಿರುದ್ಧ ಇದೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಮೊದಲು ನಾವು ಪಂಚಮಿ ವಿಭಕ್ತಿ ಪ್ರತ್ಯಯದ ಉದಾಹರಣೆಗಳನ್ನು ನೋಡೋಣ. ದೆಸೆಯಿಂದ ಅವನು ಮನೆಯಿಂದ ಬಂದನು. ಮನೆಯಿಂದ ಬಂದನು ಅಂತಂದರೆ ಸಾಮಾನ್ಯವಾಗಿ ಮನೆಯಾಗಿದ್ದ, ಟೈಮ್ ಆಯಿತು, ಹೊರಗೆ ಬಂದ, ಮನೆಯಿಂದ ಹೊರಗಡೆ ಬಂದನು.
ಅಂದರೆ ಮನಿ ಬಿಟ್ಟ ಹೊರಗೆ ಹೋದ. ಇಲ್ಲಿ ನೋಡ್ರಿ, ಇಲ್ಲಿ ಮನಿ ಐತೆ ಅಂತ ತಿಳ್ಕೊಳ್ರಿ, ಇದು ಮನೆ. ಈ ಮನೆ ಬಿಟ್ಟು ಹೊರಗಡೆ ಬಂದಿದ್ದಾನೆ ಅಂದರೆ ಇಲ್ಲಿ ಬಂದು ನಿಂತಿದ್ ನಿಂತ್ಕೊಂಡಿದ್ದಾನೆ. ಆಯ್ತಾ? ಅವನು ಮನೆಯಿಂದ ಹೊರಗಡೆ ಬಂದ. ಇನ್ನು ಮೋಡದಿಂದ ಮಳೆ ಬೀಳಿತು. ನೋಡ್ರಿ, ಇಲ್ಲಿ ಮೋಡ ಇದೆ ಅಂತ ತಿಳ್ಕೊಳ್ರಿ. ಈ ಮೋಡದಿಂದ ಏನಾಗಿದೆ? ಮಳೆ ಬರ್ತಿದೆ, ಕೆಳಗಡೆ ಕೆಳಗೆ ಬೀಳ್ತಿದೆ. ಇದು ಮೋಡದಿಂದ ಮಳೆ ಕೆಳಗಡೆ ಬರುತ್ತಿದೆ, ಮಳೆ ಮೋಡದಿಂದ ಬರುತ್ತದೆ. ನೆಕ್ಸ್ಟು, ನಾವು ಊರಿನಿಂದ ಬಂದೆವು. ನಾವು ಊರೊಳಗಿದ್ವಿ, ಈಗ ವಾಪಸ್ ಧಾರವಾಡಕ್ಕೆ ಬಂದ್ವಿ. ನಾವೆಲ್ಲೋ ನಮ್ಮ ಊರಿಗೆ ಹೋಗಿದ್ವಿ ಮತ್ತು ವಾಪಸ್ ಏನು ಮಾಡಿದ್ವಿ? ಊರಿನಿಂದ ಬಂದ್ವಿ. ಅಂದರೆ ನಾವು ಒಂದು ಪ್ಲೇಸ್ನಿಂದ ಬಿಟ್ಟು ಇನ್ನೊಂದು ಪ್ಲೇಸಿಗೆ ಬಂದ್ವಿ ಅಂತ ಅರ್ಥಕನ್ ಅರ್ಥವನ್ನು ಇಲ್ಲಿ ಕೊಡುತ್ತೆ. ಅದೇ ರೀತಿ ನಾವು ಜಮೀನಿನಿಂದ ತರಕಾರಿ ಕಿತ್ತು ತಂದೆವು. ಅಂದರೆ ಜಮೀನೊಳಗೆ ನಾವು ಕಾಯಿಪಲ್ಯ ಹಾಕಿದ್ವಿ, ತರಕಾರಿಗಳನ್ನು ಹಾಕಿದ್ವಿ, ಅವುಗಳನ್ನು ಏನು ಮಾಡಿದ್ವಿ ಅಥವಾ ಟೊಮೆಟೊ ಏನೇನೋ ಬೆಳೆದಿದ್ವಿ, ಅವುಗಳನ್ನು ನಾವೆಲ್ಲ ಕಿತ್ಕೊಂಡು ತೊಗೊಂಡು ಬಂದ್ವಿ. ಎಲ್ಲಿ ಬಂದ್ವಿ? ಮಾರ್ಕೆಟಿಗೆ ಬಂದ್ವಿ. ಅಂದರೆ ಜಮೀನಿನಾಗಿದ್ದದ್ದನ್ನು ಎಲ್ಲಿ ಎಬ್ಬಿಸ್ಕೊಂಡು ಮಾರ್ಕೆಟಿಗೆ ತಂದ್ವಿ. ಈ ರೀತಿ ನಾಲ್ಕು ವಾಕ್ಯಗಳನ್ನು ನೋಡ್ರಿ, ನಮಗೆ ಒಂದು ಕಾನ್ಸೆಪ್ಟ್ ಅಂದರೆ ಒಂದು ವಿಜುವಲೈಸ್ ಬರುತ್ತೆ. ಮನ್ಯಾಗ ಇದ್ವಿ, ಹೊರಗೆ ಬಂದ್ವಿ, ಅಂದರೆ ಅಲ್ಲಿ ದೂರ ಆದ್ವಿ, ಮನೆ ಬಿಟ್ಟು ದೂರ ಆದ್ವಿ. ಮಳೆ ಇತ್ತು, ಎಲ್ಲಿತ್ತು? ಮೋಡದೊಳಗೆ ಮಳೆ ಹನಿ ಇತ್ತು, ಕೆಳಗೆ ಬೀಳ್ತಿದೆ, ಕೆಳಗೆ ಬಿದ್ದೈತೆ ಅಂದ್ರೆ ಮೋಡ ಮತ್ತು ಮಳೆ ಏನಾಗ್ತಿದೆ? ದೂರ ಆಗ್ತಿದೆ. ನಾವು ಊರಾಗಿದ್ವಿ, ಊರು ಬಿಟ್ಟು ಧಾರವಾಡಕ್ಕೆ ಬಂದ್ವಿ, ಅಂದರೆ ಬೇರೆ ಊರಿಗೆ ಬಂದ್ವಿ, ಅಂದರೆ ನಮ್ಮ ಊರು ಬಿಟ್ವಿ, ಬೇರೆ ಊರಿಗೆ ಬಂದ್ವಿ, ಊರಿಂದ ದೂರ ಆಗ್ತಿದ್ದೀವಿ. ನಾವು ಜಮೀನಿನಿಂದ ತರಕಾರಿ ನೋಡಿ, ಜಮೀನೊಳಗೆ ತರಕಾರಿ ಕಾಯಿಪಲ್ಯ ಅಥವಾ ಏನೋ ಇತ್ತು, ಅದನ್ನು ಕಿತ್ಕೊಂಡು ಮಾರ್ಕೆಟಿಗೆ ಬಂದ್ವಿ, ಅಂದರೆ ಜಮೀನೊಳಗಿಂದ ದೂರ ಆಗ್ತಿದೆ. ಹಿಂಗೆ ಏನಾದರೂ ಪರಿಕಲ್ಪನೆ ಅಂದರೆ ಒಂದು ಯಾವುದೇ ಒಂದು ಸಿಚುವೇಶನ್ನು ದೂರ ಆಗ್ತಿತ್ತು ಅಂತಂದರೆ ಅದನ್ನು ಏನು ಮಾಡ್ತೀವಿ? ದೆಸೆಯಿಂದ ಪಂಚಮಿ ವಿಭಕ್ತಿ ಪ್ರತ್ಯಯಿಂದ ಹೇಳ್ತೀವಿ. ಅದೇ ತೃತೀಯ ವಿಭಕ್ತಿ ಪ್ರತ್ಯಯ ಹೆಂಗಿರ್ತೈತೆ ನೋಡ್ರಿ, ಪೆನ್ನಿನಿಂದ ಬರೆದೇನು, ಪೆನ್ನು ಮತ್ತು ಪೇಪರ್ ಎರಡೂ ಕೂಡ್ತಾವ ಅಂದಾಗ ಬರಿತೀವಿ, ಹಾಗಾಗಿ ಪೆನ್ನಿನಿಂದ ಬರೆದೇನೋ ಅಂತಕ್ಕಂಥದ್ದಾಗತ್ತೆ. ನೋಡ್ರಿ, ಇಲ್ಲೇ ಇದೆ, ಅವಳು ಪೆನ್ನಿನಿಂದ ಬರೆದನು, ಸಾಧನ ಇದೆ ಇಲ್ಲಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಸಾಧನ ಇಲ್ಲ, ಯಾವುದೂ ಸಾಧನ ಇಲ್ಲ, ದೂರ ಆಗ್ತಿದೆ. ಗಿಡದಿಂದ ಹಣ್ಣು ಕೆಳಗೆ ಬಿದ್ದಿತ್ತು, ಗಿಡದಿಂದ ಹಣ್ಣು ಬಿದ್ದಿತ್ತು ಅಂದರೆ ಮ್ಯಾಲ ಹಣ್ಣು ಗಿಡದೊಳಗಿತ್ತು, ಅದ ಕೆಳಗೆ ಬಿತ್ತು, ಅಂದರೆ ಗಿಡ ಮತ್ತು ಹಣ್ಣಿಗೂ ಏನಾಗ್ತಿದೆ? ದೂರ ಆಗ್ತಿದೆ. ಅಗಲುವಿಕೆ, ಇದು ಏನಾಗ್ತಿದೆ? ದೆಸೆಯಿಂದದಲ್ಲಿ ಅಗಲುತ್ತಿರ್ತೈತೆ, ಅಗಲುವಿಕೆ ಇರುತ್ತೆ ಇಲ್ಲಿ.
ಅಗಲುವಿಕೆ, ಅಗಲುವಿಕೆ ಇರುತ್ತೆ. ದೆಸೆಯಿಂದ ಅಂತಕ್ಕಂಥದ್ರಲ್ಲಿ ಅಗಲುತ್ತಿರ್ತೈತೆ. ಅಂದರೆ ನೋಡ್ರಿ, ಅವನು ಮನೆಯಿಂದ ಅಗಲಿದ ಅಂದಾಗನೇ ದೂರಿಗೆ ಹೊರಗೆ ಬಂದ. ಮಳೆ ಮೋಡದಿಂದ ಬಿದ್ದೈತೆ ಅಂದರೆ ಅಲ್ಲಿ ಅಗಲಿದೆ. ನಾವು ಊರಿಂದ ಬಂದಿದ್ವಿ ಅಂದರೆ ನಾವು ಊರು ಬಿಟ್ಟು ಅಗಲ್ಕೊಂಡು ಬೇರೆ ಕಡೆ ಬಂದಿದ್ದೀವಿ. ಜಮೀನಿನಿಂದ ತರಕಾರಿ ಬಂದಿದೆ ಅಂತಂದರೆ ಜಮೀನೊಳಗಿಂದ ತರಕಾರಿ ಕಿತ್ತು ಅಗಲಿ ದೂರ ಮಾರ್ಕೆಟಿಗೆ ಬಂದಿದೆ. ಈ ರೀತಿಯಾಗಿ ನಮಗೆ ಅಗಲುವಿಕೆ ಕಾನ್ಸೆಪ್ಟ್ ಇತ್ತು ಅಂತಂದರೆ ನಾವು ಪಂಚಮಿ ವಿಭಕ್ತಿ ಪ್ರತ್ಯಯದಿಂದ ಅದನ್ನು ಹೇಳ್ತೀವಿ. ಗಿಡದಿಂದ ಹಣ್ಣು ಬಿತ್ತು ಅಂದರೆ ಗಿಡದೊಳಗಿತ್ತು ಹಣ್ಣು ಅಗಲಿ ಕೆಳಗೆ ಬಿತ್ತು ಅಂದರೆ ಗಿಡ ಮತ್ತು ಹಣ್ಣು ಅಗಲಿದ್ದವು. ಈ ರೀತಿ ಇದನ್ನು ಪಂಚಮಿ ಅಂತಂದರೆ ಇಲ್ಲಿ ನೋಡ್ರಿ, ಗಾಳಿಯಿಂದ ಬಾಗಿಲು ಮುಚ್ಚು, ಗಾಳಿ ಮತ್ತು ಬಾಗಿಲು ಇಲ್ಲಿ ಕೂಡುವಿಕೆ ಇರುತ್ತೆ. ನೋಡ್ರಿ ಇಲ್ಲಿ ಕಲ್ಲಿನಿಂದ ಹೊಡೆದನು, ಕಲ್ಲು ಮತ್ತು ಹೊಡೆಯೋದು ಎರಡು ಕೂಡಿರ್ತೈತಿ, ಹೊಡೆಯವನು ಅವನೇ. ಪೆನ್ನಿನಿಂದ ಬರೆದಳು, ಪೆನ್ನನ್ನು ಹಿಡ್ಕೊಂಡು ಬರಿಬೇಕಲ್ಲ. ಅವನು ಕತ್ತಿಯಿಂದ ಕತ್ತರಿ, ಕತ್ತಿಯನ್ನು ಹಿಡಿದ ಕತ್ತರಿಸ್ಬೇಕಲ್ಲ. ಅಂದರೆ ಇಲ್ಲಿ ಸಾಧನಗಳಿರ್ತಾವ, ಅವುಗಳನ್ನು ಮುಟ್ಟಿ ಅಥವಾ ಅವುಗಳನ್ನು ಹಿಡಿದು ಕೂಡುವಿಕೆ ಇತ್ತು ಅಂತಂದರೆ ಅದನ್ನು ತೃತೀಯ ವಿಭಕ್ತಿಯಿಂದ ನಾವು ಹೇಳ್ತೀವಿ. ಹಾಗಾಗಿ ಪಂಚಮಿ ಮತ್ತು ಏನು ತೃತೀಯ ಸಿಮಿಲರ್ ಆಗುತ್ತೆ, ಅಲ್ಲಿ ಅಗಲುವಿಕೆ ಇರುತ್ತೆ, ಇಲ್ಲಿ ಸಾಧನ ಇರುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಮರಿಬಾರ್ದು. ಅದೇ ರೀತಿ ಈ ಎರಡೂ ಕಾನ್ಸೆಪ್ಟಲ್ಲಿ ಪಂಚಮಿ ವಿಭಕ್ತಿ ಪ್ರತ್ಯಯ ಮತ್ತು ತೃತೀಯ ವಿಭಕ್ತಿ ಪ್ರತ್ಯಯಗಳ ಮೇಲೆ ಹಲವಾರು ರೀತಿಯ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಹಾಗಾಗಿ ಎರಡನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು. ಇಲ್ಲಿ ಅಗಲುವಿಕೆ ಅಂತಕ್ಕಂಥದ್ದು ಇರುತ್ತೆ, ಅದನ್ನು ಸ್ವಲ್ಪ ನಾವು ನೋಡ್ಕೋಬೇಕು. ಹಾಗಾಗಿ ಮುಂದಿನ ವಿಭಕ್ತಿ ಪ್ರತ್ಯಯ ಯಾವುದಪ್ಪ ಅಂತಂದರೆ ಷಷ್ಠಿ ಅಂತಕ್ಕಂಥದ್ದು. ಷಷ್ಠಿ ಅಂತಕ್ಕಂಥದ್ದು ವಿಭಕ್ತಿ ಪ್ರತ್ಯಯ ಯಾವುದು ಅಂತಂದರೆ ಅ ಅಂತಕ್ಕಂಥದ್ದು. ಅ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಷಷ್ಠಿ ವಿಭಕ್ತಿ ಪ್ರತ್ಯಯ. ಇಲ್ಲಿ ನೋಡ್ರಿ, ಇದು ಯಾರ ಪುಸ್ತಕ? ಇದು ಸೀತೆಯ ಪುಸ್ತಕ. ಅ ಅಂತಕ್ಕಂಥದ್ದು ಎಲ್ಲಿ ಅ ಅಂತಕ್ಕಂಥದ್ದು ಅಂದರೆ ಇದು ಯಾವುದೇ ಕಾರಕ ಇರಂಗಿಲ್ಲ, ಸಂಬಂಧ ಇರುತ್ತೆ ಇಲ್ಲಿ. ಅಂದರೆ ನೋಡ್ರಿ ಇಲ್ಲಿ ಸಂಬಂಧ ಕಾರಕ ಇದೊಂಥರ. ಹೆಂಗೆ ಸಂಬಂಧ ಕಾರಕ ಅಂತಂದರೆ ಸೀತೆ ಮತ್ತು ಪುಸ್ತಕಕ್ಕೆ ಏನೋ ಒಂದು ಸಂಬಂಧ ಇದೆ. ಯಾರ ಪುಸ್ತಕ? ಸೀತೆಯ ಪುಸ್ತಕ, ರಾಮನ ಪುಸ್ತಕ, ರವಿಯ ಪುಸ್ತಕ. ಈ ರೀತಿಯಾದಂಥ ಸಂಬಂಧವನ್ನು ಇಲ್ಲಿ ನಾವು ನೋಡಬಹುದು. ಅದೇ ರೀತಿ ಇದು ಯಾರ ಮನೆ? ಇದು ರಾಮನ ಮನೆ, ಇದು ಸೀತೆಯ ಮನೆ. ಈ ರೀತಿಯಾದಂಥ ಮನೆಗೂ ಮತ್ತು ರಾಮನಿಗೂ ಏನಾಗಿದೆ ಇಲ್ಲಿ ಸಂಬಂಧವನ್ನು ಸೂಚಿಸ್ತಿತ್ತು ಅಂತಂದರೆ ಷಷ್ಠಿ ವಿಭಕ್ತಿ ಪ್ರತ್ಯಯ ಅ ಅಂತಕ್ಕಂಥದ್ದು ಅಲ್ಲಿ ಸೇರಿಕೊಂಡಿರುತ್ತದೆ. ಅದೇ ರೀತಿ ಇದು ಯಾರ ಹೊಲ? ಇದು ರೈತನ ಹೊಲ. ರೈತನಿಗೂ ಮತ್ತು ಹೊಲಕ್ಕೂ ಸಂಬಂಧ ಇದೆ. ಹಾಗಾಗಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಅ ಅಂತಕ್ಕಂಥದ್ದು ಸಂಬಂಧ ಕಾರಕವನ್ನು ಇಲ್ಲಿ ತೋರಿಸುತ್ತೆ. ಇದನ್ನು ಸಾಮಾನ್ಯವಾಗಿ ನ ಕಾರಕ ಅಂತಲೂ ಕರೀತಾರೆ ಷಷ್ಠಿ ವಿಭಕ್ತಿಯನ್ನು. ಆದರೆ ನಾವಿಲ್ಲಿ ವಿಭಕ್ತಿ ಪ್ರತ್ಯಯವನ್ನು ಕಲಿಬೇಕಾಗಿತ್ತು ಅಂತಂದರೆ ಇದನ್ನು ಸಂಬಂಧ ಕಾರಕವಾಗಿ ಏನು ಮಾಡ್ತೀವಿ, ಓದ್ತೀವಿ.
ಇದು ಸಂಬಂಧವನ್ನು ಸೂಚಿಸುತ್ತೆ. ರೈತನಿಗೂ ಮತ್ತು ಹೊಲಕ್ಕೂ ಇರ್ತಕ್ಕಂಥ ಸಂಬಂಧವನ್ನು ಸೂಚಿಸುತ್ತೆ ರೈತನ ಹೊಲ. ಇದು ನ ಅದು ನಾಯಿಯ ಮನೆ. ಇದು ಯಾರ ಮನೆ? ಅದು ನಾಯಿ, ನಾಯಿಗೋಸ್ಕರ ಒಂದು ಮನೆ ಕಟ್ಟಿದ್ದಾರೆ. ಯಾರ ಮನೆ ಇದು ಅಂತ ಕೇಳಿದಾಗ ಅದು ನಾಯಿಯ ಮನೆ. ನಾಯಿ ಅಲ್ಲಿ ಇರ್ತೈತಿ, ವಾಸ ಮಾಡ್ತೈತಿ. ನಾಯಿಗೂ ಮತ್ತು ಆ ಮನೆಗೂ ಏನಿದೆ ಸಂಬಂಧವನ್ನು ಸೂಚಿಸ್ತಿತ್ತು ಅಂತಂದರೆ ಅದನ್ನು ಷಷ್ಠಿ ವಿಭಕ್ತಿ ಪ್ರತ್ಯಯ ಆಗಿರ್ತಕ್ಕಂಥ ಅ ಅಂತಕ್ಕಂಥದ್ದು ಇಲ್ಲಿ ನಾವು ಕಲಿತೀವಿ. ಹಾಗಾದರೆ ಮುಂದಿನ ವಿಭಕ್ತಿ ಪ್ರತ್ಯಯ ಯಾವುದಪ್ಪ ಅಂತಂದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಂತಂದರೆ ಅಲ್ಲಿ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಬರುತ್ತೆ ಇಲ್ಲಿ. ಪ್ರತ್ಯಯ ಅಲ್ಲಿ ಎಂಬ ಪ್ರತ್ಯಯ ನೋಡ್ರಿ, ಅವನು ಶಾಲೆಯಲ್ಲಿ ಇದ್ದಾನೆ, ಎಲ್ಲಿ ಅದಾನ ಅಂತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ನೀಡಬೇಕಾಗಿತ್ತಂದರೆ ನಮಗೆ ಷಷ್ಠಿ ವಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಬಳಸ್ತೀನಿ. ರಾಮ ಎಲ್ಲಿದ್ದಾನೆ? ರಾಮ ಶಾಲೆಯಲ್ಲಿದ್ದಾನೆ. ನೋಡ್ರಿ ಇಲ್ಲಿ ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿದ್ದಾನ ಅಂತೇಳಿ ಅಲ್ಲಿ ಅಂತಕ್ಕಂದ್ರೆ ಇರುವಿಕೆ ಬಗ್ಗೆ, ಅಸ್ತಿತ್ವದ ಬಗ್ಗೆ ಹೇಳುತ್ತೆ. ನೋಡ್ರಿ, ದೇವರು ಎಲ್ಲಿದ್ದಾನ? ದೇವರು ಮಂದಿರದಲ್ಲಿ ನೆಲೆಸಿರುವನು. ಅಂದರೆ ಒಂದು ಅಸ್ತಿತ್ವ ಎಲ್ಲಿದೆ, ಆ ವಸ್ತು ಎಲ್ಲಿದೆ ಅಂತಕ್ಕಂಥ ಕ್ವಶನ್ಗೆ, ಪ್ರಶ್ನೆಗೆ ಏನು ಮಾಡುತ್ತೆ ಈ ಸ ಸಪ್ತಮಿ ವಿಭಕ್ತಿ ಪ್ರತ್ಯಯದಿಂದ ನಾವು ಅರ್ಥ ಮಾಡ್ಕೊಳ್ತೀವಿ. ನೋಡ್ರಿ, ದೇವರು ಮಂದಿರ ನೆಲೆಸಿದೆ, ಅರ್ಥ ಆಗಂಗಿಲ್ಲ. ಅದನ್ನು ನಾವು ಅಲ್ಲಿ ಅಂತಕ್ಕಂಥದ್ದು ಹಾಕಿ ದೇವರು ಮಂದಿರದಲ್ಲಿ ನೆಲೆಸಿದೆ, ಹೌದು ದೇವರು ಮಂದಿರದೊಳಗೆ ಅದಾನ ಅಂತೇಳಿ ನಮಗೇನಾಗುತ್ತೆ ಆ ವಾಕ್ಯ ಪರಿಪೂರ್ಣವಾದ ಅರ್ಥವನ್ನು ನೀಡುತ್ತೆ. ಅದೇ ರೀತಿ ಹೂವು ತೋಟದಲ್ಲಿ ಅರಳಿದೆ. ಒಂದು ಹೂವು ಚೆನ್ನಾಗಿ ಅರಳಿದೆ, ಎಲ್ಲಿ ಅರಳಿದೆ ಅಂತಂದರೆ ತೋಟದಲ್ಲಿ ಅರಳಿದೆ. ಅಂದರೆ ಆ ತೋಟ ಅಂತಕ್ಕಂಥ ಪದಕ್ಕೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿ ಅಂತಕ್ಕಂಥದ್ದು ಹತ್ತಿತ್ತು ಅಂತಂದರೆ ಏನಾಗುತ್ತೆ ಆಗ ಎಲ್ಲಿ ಅಂತಕ್ಕಂಥ ಕ್ವಶನ್ಗೆ ಆನ್ಸರು ತೋಟದಲ್ಲಿ ಅಂತಕ್ಕಂಥ ಆನ್ಸರು ನಮಗೆ ಅರ್ಥ ಆಗುತ್ತೆ. ಅದೇ ರೀತಿ ಅವಳು ಮನೆಯಲ್ಲಿ ಊಟ ಮಾಡಿದಳು. ಒಬ್ಬಕ್ಕೆ ಯಾರು ಏನದಾಳಕ್ಕೆ ಎಲ್ಲಿ ಊಟ ಮಾಡಿದಳು ಅಂತ ಕೇಳಿದಾರೆ ಯಾರು? ಕೇಳಿದಕ್ಕೆ ಹೇಳ್ತಾರೆ ಅವಳು ಮನೆಯಲ್ಲಿ ಊಟವನ್ನು ಮಾಡಿದಳು. ಮನೆಯೊಳಗ ಅಂದರೆ ನೋಡ್ರಿ ಇರುವಿಕೆ ಎಲ್ಲಿ ಅಂತಕ್ಕಂಥ ಒಂದು ಅಸ್ತಿತ್ವದಲ್ಲಿ ಏನಾಗುತ್ತೆ ಇದು ಆನ್ಸರನ್ನು ಮಾಡುತ್ತೆ. ಹೀಗೆ ಒಂದು ವ್ಯಕ್ತಿಯ ಅಥವಾ ಒಂದು ವಸ್ತುವಿನ ಅದರ ಇರುವಿಕೆಯ ಬಗ್ಗೆ ಏನಾದರೂ ಆನ್ಸರ್ ಮಾಡ್ತಿತ್ತು ಅಂತಂದರೆ ಅಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ಲಿಯನ್ನು ನಾವು ಬಳಸಬೇಕಾಗತ್ತ. ಅವನು ಶಾಲೆಯಲ್ಲಿದ್ದಾನೆ, ನಾನು ನಿನ್ನೆ ದೇವರ ಮಂದಿರದಲ್ಲಿದ್ದೆ, ಮಂದಿರದಲ್ಲಿ ಅಂತಕ್ಕಂಥದ್ದು ಆಗಿರ್ಬೋದು. ಅವರು ನಾಳೆ ಆ ದೇವ ಹೂವು ತೋಟದಲ್ಲಿ ಅರಳಿತು, ಮಾವಿನ ಹಣ್ಣು ಗಿಡದಲ್ಲಿ ಹಣ್ಣಾಯಿತು. ಈ ರೀತಿಯಾಗಿ ಆ ವ ಪದಗಳು ಅಥವಾ ವಾಕ್ಯಗಳು ಏನಾಗ್ತಾವ, ಅಸ್ತಿತ್ವದ ಬಗ್ಗೆ ಹೇಳ್ತಾ ಹೋಗ್ತಾವ. ಇಷ್ಟು ನಮ್ಮ ಕನ್ನಡ ವ್ಯಾಕರಣದಲ್ಲಿರ್ತಕ್ಕಂಥ ಏಳು ವಿಭಕ್ತಿ ಪ್ರತ್ಯಯಗಳು ವಿದ್ಯಾರ್ಥಿಗಳೇ. ಈ ವಿಭಕ್ತಿ ಪ್ರತ್ಯಯಗಳಲ್ಲಿ ಏನಾಗಿದೆ ಅಂತಂದರೆ ಹಲವಾರು ರೀತಿಯ ಕ್ವಶನ್ಸ್ಗಳನ್ನು, ಬಹಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನು ಕೇಳಿದ್ದಾರೆ. ಹಾಗಾಗಿ ನಾವು ಸಹ ಹೆಚ್ಚಾಗಿ ಸಾಮಾನ್ಯವಾಗಿ ಏನಾಗ್ತಿದೆ ಅಂತಂದರೆ ಈ ತೃತೀಯ ವಿಭಕ್ತಿ ಪ್ರತ್ಯಯ ಮತ್ತು ಪಂಚಮಿ ವಿಭಕ್ತಿ ಪ್ರತ್ಯಯ ಸಿಮಿಲರ್ ಇರೋದ್ರಿಂದ ನಮಗೆ ಸ್ವಲ್ಪ ಕ ಕಷ್ಟ ಆಗುತ್ತೆ ಆನ್ಸರ್ ಮಾಡಬೇಕು. ಹಾಗಾಗಿ ಎಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯವಿರುತ್ತದೆಯೋ ಅಲ್ಲಿ ಕೂಡುವಿಕೆ ಅಥವಾ ಸಾಧನದ ಅವಶ್ಯಕತೆ ಇರುತ್ತೆ. ಸಾಧನ ಅಂದರೆ ಯಾವುದಾದ್ರೂ ಒಂದು ವಸ್ತುವಿನ ಅವಶ್ಯಕತೆ ಇರುತ್ತೆ. ಅದೇ ಪಂಚಮಿ ವಿಭಕ್ತಿ ಪ್ರತ್ಯಯ ಇತ್ತಂದರೆ ಅಲ್ಲಿ ಅಗಲುವಿಕೆ ಆಗ್ತಿರುತ್ತೆ. ಅಂದರೆ ಗಿಡದಿಂದ ಹಣ್ಣು ಕೆಳಗೆ ಬೀಳುತ್ತೆ, ಮೋಡದಿಂದ ಮಳೆ ಹನಿ ಕೆಳಗೆ ಬೀಳುತ್ತೆ, ಗಾಳಿಯಿಂದ ಮೋಡದಿಂದ ಮಳೆ ಹನಿ ಕೆಳಗೆ ಬೀಳುತ್ತೆ. ಅದೇ ರೀತಿ ಬೇರೆ ಅಗಲುವಿಕೆ ಕಾನ್ಸೆಪ್ಟ್ ಎಲ್ಲಿರುತ್ತನೋ, ಪರಿಕಲ್ಪನೆ ಎಲ್ಲಿರುತ್ತನೋ ಅಲ್ಲಿ ಏನಾಗುತ್ತೆ, ಪಂಚಮಿ ಆಗುತ್ತೆ. ಹೀಗೆ ಕನ್ನಡದಲ್ಲಿ ಪ್ರಥಮ ಉ, ದ್ವಿತೀಯ ಅಣ್ಣು, ತೃತೀಯ ಇಂದ, ಚತುರ್ಥಿ ಗೆ, ಇಗೆ, ಕೆ, ಅಕ್ಕೆ, ಪಂಚಮಿ ದಶೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಹೀಗೆ ಪ್ರಸ್ತುತ ಏಳು ವಿಭಕ್ತಿ ಪ್ರತ್ಯಯಗಳನ್ನು ನಾವಿಲ್ಲಿ ನೋಡಿದ್ವಿ. ಹಾಗಾದರೆ ಮುಂದಿನ ಇದರಲ್ಲಿ ಯಾವ ರೀತಿಯಾಗಿ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ ಇಂದಿನ ಕ್ವಶನ್ ಪೇಪರ್ನಲ್ಲಿ ಅಂತ ಒಂದು ಐದು ಕ್ವಶನ್ಸ್ಗಳನ್ನು ತಗೊಂಡಿದ್ದೀನಿ. ಬಹಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ನೋಡ್ರಿ. ಮಗು ಚೆನ್ನಾಗಿದೆ ಎಂಬಲ್ಲಿ, ಮಗು ಚೆನ್ನಾಗಿದೆ ಎಂಬಲ್ಲಿ ಮಗು ಯಾವ ವಿಭಕ್ತಿ ರೂಪ ಅಂತ ಕೇಳಿದ್ದಾರೆ. ಯಾವ ವಿಭಕ್ತಿಯಲ್ಲಿ ಮಗುವನ್ನು ಕುಣಿಸಿದ್ದಾರೆ ಅಂತೇಳಿ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಮಗು ಅನ್ನ ಅಂತಕ್ಕಂಥದ್ದಲ್ಲಿ ಉ ಪ್ರತ್ಯಯ ಸೇರಿರೋದ್ರಿಂದ ಇದನ್ನು ಏನಂತ ಕರಿತೀವಿ, ಪ್ರಥಮ ವಿಭಕ್ತಿ ಪ್ರತ್ಯಯ ಅಂತೇಳಿ ನಾವಿಲ್ಲಿ ನೋಡ್ಬೋದು. ಬಹಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಇಲ್ಲಿ ಕೇಳಿದ್ದಾರೆ. ಅದೇ ರೀತಿ ಅವನು ಕತ್ತರಿಯಿಂದ ಕತ್ತರಿಸಿದನು. ನೋಡ್ರಿ, ಸಾಧನ ಬಂತು ಅಂತಂದರೆ, ಕೂಡುವಿಕೆ ಬಂತು ಅಂತಂದರೆ, ಸಾಧನದಿಂದ ಕೆಲಸ ಆಗ್ತಿತ್ತು ಅಂತಂದರೆ ಹೇಳಿದ್ದೀನಿ ನಾನು, ಕತ್ತಿ ಕತ್ತಿಯಿಂದ ಕತ್ತಿಯಿಂದ ಕತ್ತರಿಸಿದನು ಅಂತೇಳಿತ್ತು. ಕತ್ತಿಯಿಂದ ಅಂತಂದರೆ ನಮಗೆ ಬರೋದು ತೃತೀಯ ವಿಭಕ್ತಿ ಪ್ರತ್ಯಯ. ಯಾಕಂದರೆ ಇಲ್ಲಿ ಕೂಡುವಿಕೆ ಇಂದ ಎಂಬ ಪ್ರತ್ಯಯ ನಮಗೆ ಸೇರ್ಕೊಂಡಿರೋದ್ರಿಂದ ಏನಾಗುತ್ತೆ, ಇಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಅದೇ ರೀತಿ ಅವನು ಊರಿನಿಂದ ಬಂದನು. ನೋಡ್ರಿ ಇಲ್ಲಿ ಅವನು ಎಲ್ಲಿಂದ ಬಂದನು, ಊರಿನಿಂದ ಬಂದನು. ನೋಡ್ರಿ ಇಲ್ಲಿ ಇಂದ ಇದೆ, ಇಲ್ಲಿ ನಿಂದ ಇದೆ. ಹಾಗಾದ್ರೆ ಎರಡೂ ತೃತೀಯ ಆಗ್ತಾವನ್ರಿ? ಇಲ್ಲ. ಈ ಇಂದದಿಂದ ಒಂದು ಸಾಧನ ಇದೆ ಇಲ್ಲಿ. ಸಾಧನ ಅಂತಂದರೆ ಕತ್ತಿ ಇದ್ದರೆ ಮಾತ್ರ ಕತ್ತರ್ಸಕ್ಕೆ ಸಾಧ್ಯ ಆಗೋದು, ಕತ್ತಿ ಇಲ್ಲ ಅಂತಂದರೆ ಕತ್ತರ್ಸಕ್ಕೆ ಆಗ್ತಿರಲಿಲ್ಲ. ಹಾಗಾಗಿ ಕೂಡುವಿಕೆ ಇದೆ, ಇಂದ ಪ್ರತ್ಯಯ ಆಗಿರೋದ್ರಿಂದ ಇದು ತೃತೀಯ ವಿಭಕ್ತಿ ಆಗುತ್ತೆ. ಇಲ್ಲಿ ಊರಿನಿಂದ ಅಂತಂದರೆ ಇಲ್ಲಿ ಅಗಲುವಿಕೆ ಕ್ರಿಯೆ ಇದೆ. ಈ ಕಡೆ ಅಗಲುವಿಕೆ, ಊರೊಳಗಿದ್ದ ಇಲ್ಲಿ ಬಂದ, ಇಲ್ಲಿದ್ದ ಇಲ್ಲಿ ಬಂದ. ಹಾಗಾಗಿ ಇದು ಅಗಲುವಿಕೆ ಇರೋದ್ರಿಂದ ಪಂಚಮಿ ವಿಭಕ್ತಿ ಪ್ರತ್ಯಯ ಅಂತೇಳಿ ಇದಕ್ಕೆ ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಕ್ವಶನು, ಮನೆಯ ಬಾಗಿಲು ಮನೆಯ ಬಾಗಿಲು ಮುಚ್ಚಿದೆ. ಅಂದರೆ ಮನೆಯ ಬಾಗಿಲು ಮುಚ್ಚಿದೆ. ಇಲ್ಲಿ ಮನೆಯ ಅಂತಕ್ಕಂಥದ್ದು ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ದಾರೆ. ಮನೆಯ ಅಂತೇಳಿ ಅ ಅಂತಕ್ಕಂಥ ಪ್ರತ್ಯಯ ಸೇರೋದ್ರಿಂದ ಏನಾಗುತ್ತೆ, ಇದು ಷಷ್ಠಿ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಅದೇ ರೀತಿಯಾಗಿ ಹೂವಿನ ಸುವಾಸನೆ ಚೆನ್ನಾಗಿದೆ, ಹೂವಿನ ಸುವಾಸನೆ ಚೆನ್ನಾಗಿದೆ. ಇಲ್ಲಿ ಹೂವಿನ ಅಂತಕ್ಕಂಥ ಪದ ಯಾವ ವಿಭಕ್ತಿಯನ್ನು ಹೊಂದಿದೆ ಅಂತೇಳಿ ಕೇಳಿದರೆ ಇದು ಕೂಡ ಷಷ್ಠಿ ವಿಭಕ್ತಿ ಪ್ರತ್ಯಯವನ್ನು ಹೊಂದಿದೆ. ಈ ರೀತಿಯಾಗಿ ಕನ್ನಡ ವ್ಯಾಕರಣದಲ್ಲಿ ಅದರಲ್ಲೂ ವಿಭಕ್ತಿ ಪ್ರತ್ಯಯ ಎಂಬ ಪರಿಕಲ್ಪನೆಯಲ್ಲಿ ಬಹಳ ಸಿಂಪಲ್ ಆಗಿರ್ತಕ್ಕಂಥ ಸರಳ ಏನು ಮಾಡ್ತಾರೆ ವಿಭಕ್ತಿ ಪ್ರತ್ಯಯಗಳು. ಮಗು ಅಂತಕ್ಕಂಥದ್ದಾಗಿರ್ಬೋದು, ಅ ಅಂತಕ್ಕಂಥದ್ದು ಎಲ್ಲಿ ಬಂದಿದೆ, ಹೂ ಅಂತಕ್ಕಂಥದ್ದು, ಅನ್ನು ಅಂತಕ್ಕಂಥದ್ದು ಯಾವ ವಿಭಕ್ತಿ ಪ್ರತ್ಯಯವನ್ನು ಹೇಳ್ತಾವ, ಈ ರೀತಿಯಾದ ಸರಳ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ಈ ಕಾನ್ಸೆಪ್ಟಲ್ಲಿ ನಾವು ಈಸಿಯಾಗಿ ಮಾರ್ಕ್ಸ್ಗಳನ್ನು ತಗೊಳ್ಬೋದು. ಒಂದು ಸಾರಿ ಈ ಕಾನ್ಸೆಪ್ಟ್ಗಳನ್ನು ನೀವು ತಲೆಯೊಳಗೆ ಇಟ್ಕೊಂಡ್ರಿ ಅಂತಂದರೆ ಇವುಗಳಿಗೆ ತುಂಬ ಸರಳವಾದ ಆನ್ಸರನ್ನು ನೀವು ಮಾಡ್ತೀರಿ. ಇಷ್ಟು ಈ ವಿಭಕ್ತಿ ಪ್ರತ್ಯಯಗಳು ಅಂತಕ್ಕಂಥ ಕಾನ್ಸೆಪ್ಟು. ಇದು ಮುಂದಿನ ತರಗತಿಗಳಲ್ಲಿ ನಾವು ಏನು ನೋಡೋಣ ಅಂತಂದರೆ ಲೇಖನ ಚಿಹ್ನೆಗಳು ಅಂತೇಳಿ ಕನ್ನಡದಲ್ಲಿ ಮಹತ್ವದ ಕಾನ್ಸೆಪ್ಟ್ ಇದೆ ಒಂದು, ಆ ಲೇಖನ ಚಿಹ್ನೆಗಳಲ್ಲಿ ಚರ್ಚೆ ಮಾಡೋಣ. Thank you, ಧನ್ಯವಾದಗಳು.